Hello, good morning, ನಮಸ್ತೆ. ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ನಮ್ಮ ಯಜಮಾನ್ರ ಜೊತೆಗೆ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನಿರ್ಬೋದು ಅಂತ ಗೆಸ್ ಮಾಡಿ. ಸೊ ಏನ್ರಿ,
ಹೇಳಲ್ಲ ನಾನು, ಅಲ್ಲಿ ಹೋದ್ಮೇಲೆ ಹೇಳ್ತೇನೆ.
ಆ್ಯಕ್ಚುಲಿ ಇವತ್ತು ವೆಡ್ನೆಸ್ಡೇ. ಸೊ ನಾಳೆ ಭೀಮನ ಅಮಾವಾಸ್ಯೆ ಇದೆಯಲ್ಲ, ಏನೋ surprise gift ಕೊಡಿಸ್ತಾರಂತೆ, ರೆಡಿ ಆಗು ಅಂತ ಹೇಳಿದರು. ಸೊ ರೆಡಿ ಆಗಿದ್ದೀನಿ, ಇವಾಗ ಹೊರಡ್ತಾ ಇದ್ದೀವಿ. ಬಟ್ ಏನು ಕೊಡಿಸ್ತಾರೆ ಏನು ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ. ಅವರೂ ಹೇಳ್ತಾ ಇಲ್ಲ, ಬೆಳಗಿಂದ ಕೇಳ್ತಾ ಇದ್ದೀನಿ, ಹೇಳ್ರಿ ನಮ್ಮ ವ್ಯೂವರ್ಸ್ಗೆ ಹೇಳ್ತೀನಿ ಅಂತ. ಅವರು ಇಲ್ಲ ಇಲ್ಲ ಬೇಡ ಬೇಡ ಹೇಳಲ್ಲ, ನಾನು ಸರ್ಪ್ರೈಸ್ ಹಾಗೇನೆ ಕೊಡಿಸ್ತೀನಿ ಅಂತ. ಯಾಕಂದರೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಮನೇಲಿ ಪೂಜೆ ಅವೆಲ್ಲ ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ಇವತ್ತು ಕೊಡಿಸ್ತಾ ಇರೋದಲ್ವಾ?
ಹೌದು, ಬನ್ನಿ ಬನ್ನಿ, ಬೇಗ ಟೈಮ್ ಆಯ್ತು ನನಗೆ.
ಹ್ಞೂ ಸರಿ, ಓಕೆ. ಸೊ ಹಾಗೇನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಏನು ಹೇಳ್ತೀರಿ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ವಿಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಸಾಕು.
ಸಪೋರ್ಟ್ ಮಾಡಿ, ಎಲ್ಲ ನಾನೇ ಹೇಳ್ಕೊಡ್ಬೇಕು. ಓಕೆ, ಹೊರಡ್ತೀವಿ ಇವಾಗ, ಟೈಮ್ ಆಗಿದೆ. ಆ್ಯಕ್ಚುಲಿ ಬೆಳಗ್ಗೆನೇ ಹೊರಡೋಣ ಅಂತ ಅಂದ್ಕೊಂಡ್ವಾ, ಬಟ್ ಬೆಳಗ್ಗೆನೇ ಹೊರಡೋಕ್ಕಾಗಲಿಲ್ಲ, ಕೆಲಸಗಳು ಜಾಸ್ತಿನೇ ಇತ್ತು. ಇವತ್ತು ವಾಷಿಂಗ್ ಮಿಷಿನ್ ಬಟ್ಟೆ ಗಿಟ್ಟೆ ಏನೂ ಹಾಕಿಲ್ಲ, ಜಸ್ಟ್ ಎದ್ದು ರೆಡಿ ಆಗೋಕ್ಕೆ ನಮ್ಗೆ ಇಷ್ಟು ಟೈಮ್ ಆಯಿತು. ಇವಾಗ ಟೈಮ್ ನೈನ್ ತರ್ಟಿ ಆಗಿದೆ. ಅಂಗಡಿ ಓಪನ್ ಮಾಡೋದೇ ಒಂದು ಟೆನ್ ಓ ಕ್ಲಾಕ್ ಹಂಗೆ. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ. ಸೊ ಏನು ಕೊಡಿಸ್ತಾರೆ ಏನು ಎಲ್ಲನೂ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಸ್ಟಾರ್ಟಿಂಗಲ್ಲೇ ನೋಡೋರು ಏನು ಗಿಫ್ಟ್ ಕೊಡ್ಸಿರ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ. ಆ ಕೊನೆಯವರೆಗೂ ನೋಡೋರು ಆ ಕಮೆಂಟ್ ನಿಜ ಆಗಿದ್ದರೆ ನಾನು ಲೈಕ್ ಕೊಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಿದ್ರೆ ವ್ಲಾಗ್ ಶುರು ಮಾಡೋಣ. ಇನ್ನು ಇವತ್ತಿನ ಟಿಫನ್ಗೆ ಏನು ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ರೈಸು, ಮತ್ತು ಇದ್ರ ಜೊತೆಗೆ ರಸಮ್. ಇದು ಯಾರ ರಸಮ್ ಗೊತ್ತಾ? ನಮ್ಮ ಚಂದ್ರಣ್ಣ, ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವ್ರ ರಸ. ಅಯ್ಯೋ ಎಷ್ಟು ಹೆಲ್ಪ್ ಆಗಿದೆ ಗೊತ್ತಾ? ಯಾವತ್ತಾದರೂ ಲೇಟಾಗಿ ಎದ್ಬಿಟ್ರೆ ಏನು ಅಡುಗೆ ಮಾಡೋಕ್ಕಿಲ್ಲ ಅಂದರೆ ಆರಾಮಾಗಿ ಪಾಪ ರಸ ಮಾಡ್ಬೋದು ನಾವು. ಎಷ್ಟು ಹೆಲ್ಪ್ ಮಾಡಿದ್ರು ನೋಡಿ ನಮ್ಮ ಚಂದ್ರಣ್ಣ ಅವರು. ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ ಅವರ ರೆಸಿಪಿ ಇದು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ.
ಸೊ ಇದ್ರ ಜೊತೆಗೆ ಹಪ್ಪಳ ಏನು ಮಾಡಿಲ್ಲ, ಬದಲಿಗೆ ಈ ಥರ ಬೋಟಿ ಬರುತ್ತಲ್ಲ, ಲಾಸ್ಟ್ ಟೈಮ್ ಡಿಮಾರ್ಟಿಂದ ತಂದಿದ್ನಲ್ಲ, ಸೊ ಈ ಥರ ಬೋಟಿ ಇದನ್ನು ಮಾಡಿದ್ದೆ. ಸೊ ನಿಮ್ದೆಲ್ಲಾರ್ದು ಟಿಫನ್ ಆಯಿತಾ? ಕಮೆಂಟ್ ಮಾಡಿ. ಅದು ನಾನು ಮಿಸ್ ಮಾಡಿಬಿಟ್ಟೆ, ವಿಡಿಯೋ ಮಾಡಬೇಕಿತ್ತು. ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿಲಿ ರೋಡ್ ಹೆಂಗಿದೆ ಅಂತ, ರೋಡ್ ಮಾತ್ರ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ ನೋಡಿ. ನಮ್ಮ ಹಳ್ಳಿ ರೋಡ್ ಇದು. ಇದೇ ನಿಧಾನ್ಗೆ ಹೋಗೋಣ. ಇಲ್ಲಿ ನೋಡಿ ನೋಡಿ ನಮ್ಮ ಹಳ್ಳಿ ರೋಡ್.
ಸೊ ಆ್ಯಕ್ಚುಲಿ ಹೋಗಬೇಕಾದ್ರೆ ನಾನು ವಿಡಿಯೋ ಮಾಡ್ತಾಯಿದ್ದೆ, ಬಟ್ ಅವ್ರು ಏನೋ ಹೇಳ್ತಾಯಿದ್ರು, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಹಲ್ಸ್ಲೆನ್ ಮರ, ನಿಮಗೆ ಹಲ್ಸ್ಲೆನ್ನಿಂದು ಪರಿಹಾರ ಹೇಳಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಸರ್ವದೋಷ ನಿವಾರಣೆಗೂ ಹಲಸ್ಲೆನ್ ಮರ ತುಂಬಾ ಉಪಯೋಗ ಆಗುತ್ತೆ. ನಿಮಗೆ ನಿಯರ್ ಬೈ ಎಲ್ಲಾದರೂ ಹಲಸ್ಲೆನ್ ಮರ ಇದೆ ಅಂತಂದರೆ ಈ ಪರಿಹಾರನ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಸೊ ಇನ್ನೂ ಶ್ರಾವಣಗಳಂತೂ ಶುರುವಾಯಿತು ಫ್ರೆಂಡ್ಸ್. ಇವತ್ತು ವೆಡ್ನೆಸ್ಡೇ. ಸೊ ಏನೋ ಸರ್ಪ್ರೈಸ್ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾಯಿದ್ರು, ಖುಷಿ ಆಯಿತು. ಫಾರ್ the first time ನಾನು ಮದುವೆ ಆದಮೇಲೆ ಅವರು ಸರ್ಪ್ರೈಸ್ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಹೋಗಿರೋದು. ಮೇ ಬಿ ನಾಳೆ ಭೀಮನ ಅಮಾವಾಸ್ಯೆ ಇದೆಯಲ್ಲ, ಸೊ ಪೂಜೆಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕಲ್ಲ. ಪ್ರತಿ ವರ್ಷವೂ ದುಡ್ಡೇ ಕೊಡ್ತೀನಿ, ಈ ವರ್ಷ ಬೇಡ ಏನಾದರೂ ಬೇರೆ ಕೊಡ್ಸೋಣ ಅಂತ ಇರಬೇಕು. ಏನು ಕೊಡಿಸ್ತಾರೆ ಅಂತ ನೀವು ನೋಡ್ತಾ ಹೋಗಿ, ಶೇರ್ ಮಾಡ್ತೀನಿ. ಸೊ ಇನ್ನೂ ನೆಕ್ಸ್ಟ್ ಮಂತ್ ಅಂದರೆ ಈ ವಿಡಿಯೋ ಯಾವಾಗ ತಲುಪುತ್ತೋ ಗೊತ್ತಿಲ್ಲ, ಮೇ ಬಿ ನಾನು ಒನ್ ಡೇ ಬಿಟ್ಟೆ ಹಾಕ್ತಾಯಿದ್ದೀನಿ. ಸೊ ಇನ್ನು ಶ್ರಾವಣ ಶುರುವಾಯಿತು ನೋಡಿ. ಎನ್ ಎಷ್ಟು ಮುಖ್ಯವಾದಂಥದ್ದು ಅಂದರೆ ನಿಮಗೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಇದು ಎಷ್ಟು ಮುಖ್ಯ ಅಂತ ಹೇಳಿ. ಸೊ ಇಲ್ಲಿ ಬಂದ್ವಿ ಜ್ಯುವೆಲ್ರಿ ಅಂಗಡಿಗೆ. ಸೊ ನನಗೆ ಅಂದ್ಕೊಂಡೇ ಇರಲಿಲ್ಲ ಕಾಲು ಚೈನ್ ಕೊಡಿಸ್ತಾರೆ ಅಂತ ಹೇಳಿ. ಆ್ಯಕ್ಚುಲಿ ಲಾಸ್ಟ್ ಶಿವರಾತ್ರಿಗೂ ನಾನು ಕಾಲು ಚೈನ್ ನಾನೇ ಹೋಗಿ ಇವ್ರ ಹತ್ರ ಕೇಳಿ ತೊಗೊಂಡಿದ್ದೆ, ಓಕೆನಾ. ಸೊ ಈ ಮೂರನ್ನು ಸೆಲೆಕ್ಟ್ ಮಾಡಿದ್ದೀನಿ, ನೋಡೋಣ ಇದರಲ್ಲಿ ನಮ್ಮ ಯಜಮಾನ್ರು ನನಗೆ ಯಾವ್ದು ಸೆಲೆಕ್ಟ್ ಮಾಡಿರ್ಬೋದು ಅಂತ ಹೇಳಿ ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿದರೆ, ಅದು ಮೇಲ್ಗಡೆದು ಒನ್ ಟೂ ತ್ರೀ. ಸೊ ಯಾವ್ದು ಸೆಲೆಕ್ಟ್ ಮಾಡಿರ್ಬೋದು ಅಂತ ಇದ್ದರೆ ಕಮೆಂಟ್ ಮಾಡಿ ನೋಡೋಣ, ಯಾರು ಕರೆಕ್ಟಾಗಿ ಕಮೆಂಟ್ ಮಾಡಿದ್ದೀರಾ ಅಂತ ಹೇಳಿ. ಸೊ ಇನ್ನು ಇದೆಲ್ಲ ಆದಮೇಲೆ ವಾಪಸ್ಸು ಮನೆಗೆ ಬಂದೆ. ಇನ್ನು ಯಾಕಂದರೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಇವತ್ತೇ ಸ್ವಲ್ಪ ದೇವ್ರ ಪಾತ್ರೆ ಅದೆಲ್ಲ ತೊಳ್ಕೊಬಿಟ್ರೆ ನನಗೆ ಗುರುವಾರ ಬೆಳಗ್ಗೆ ಪೂಜೆ ಮಾಡೋಕ್ಕೆ, ಯಾಕಂದರೆ ಗುರುವಾರ ಪಾದಪೂಜೆ ಮಾಡೋಕ್ಕೂ ಸಹ ಸಮಯಗಳು ಅಂತ ಇದೆ. ಸೊ ಆ ಸಮಯದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಬೆಳಗಿನ ಜಾವ ಮಾಡೋಕ್ಕಂತೂ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಎಲ್ಲ ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೊಂಡು ಬೆಳಗಿನ ಜಾವ ಅಂದರೆ ಒಂದು ಎಂಟು ಗಂಟೆಯಿಂದ ಮೇಲಕ್ಕೆ ಯಾವುದಾದ್ರೂ ಟೈಮಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ.
ಯೂಶ್ವಲಿ ನಾನು ಆಚೆ ಬಂದುಬಿಟ್ರೆ ಈ ಥರ ಮಾಸ್ಕ್ ಹಾಕ್ಕೊಬಿಡ್ತೀನಿ. ಯಾಕೆ ಗೊತ್ತಾ, ಫುಲ್ಲು ಧೂಳಲ್ವಾ, ಮತ್ತು ಗಂಟ್ಲೆಲ್ಲ ಒಂಥರ ಆಗ್ಬಿಡುತ್ತೆ. ಸೊ ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಮಾಸ್ಕ್ ಹಾಕ್ಕೊಬಿಡ್ತೀನಿ. ಮಾಸ್ಕ್ ಹಾಕ್ಕೊಂಡಾಗ ಸ್ವಲ್ಪ ಆ ಧೂಳು ಅನ್ನೋದು ಅವಾಯ್ಡ್ ಆಗತ್ತೆ ಅಂತ ಅಷ್ಟೇ. ಸೊ ಎಲ್ಲ ಪರ್ಚೇಸಿಂಗ್ ಮುಗೀತು. ಅಂದರೆ ಯೂಶ್ವಲಿ ಗೋಲ್ಡ್ ಅಂಗಡಿಲೆಲ್ಲ ನಾನು ವೀಡಿಯೋ ಮಾಡೋದಿಲ್ಲ, because ಅವ್ರದ್ದು ಏನೋ ಇರುತ್ತಲ್ವಾ ರೇಟು ಡಿಸೈನ್ ಅದೆಲ್ಲ. ಸೊ ಅವರಿಗೆ ಬೇಡ ಸುಮ್ಮನೆ ಯಾಕೆ ಅಂತ ನಾನು ವೀಡಿಯೋ ಬ್ಲಾಗ್ ಮಾಡಲಿಲ್ಲ ಅಲ್ಲಿ. ಸೊ ಒಂದೇ ಒಂದು ವೀಡಿಯೋ ಬೈಟ್ ತೆಗ್ದಿದ್ದೀನಿ, ಅದನ್ನು ಆ್ಯಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ಈಗ ಮನೆಗೆ ಹೋಗಿ ಆಮೇಲೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
Welcome back. So ಅಲ್ಲಿಂದ ಹೋಗಿ ಬಂದ ತಕ್ಷಣವೇ ಇವಾಗ ದೇವ್ರ ಪಾತ್ರೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ಇನ್ನು ಸಾಯಂಕಾಲ ಅಂತಂದರೆ ಹೇಗಿರುತ್ತೋ ಟೈಮ್ ಗೊತ್ತಿಲ್ಲ ಅಲ್ವಾ. ಸೊ ಬೆಳಗ್ಗೆನೇ ಇದೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ನಮ್ಮ ದೇವ್ರ ಮನೆ ಈ ಥರ ನೋಡಿದಾಗ ನಂಗೆ ಒಂಥರ ಸಂಕಟ ಆಗುತ್ತೆ ಗೊತ್ತಾ. ಆ್ಯಕ್ಚುಲಿ ಹೆಣ್ಮಕ್ಳು ಪೀರಿಯಡ್ಸ್ ಎಲ್ಲ ಆದಾಗ ದೇವ್ರದ್ದು ಪೂಜೆ ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಬಟ್ ನಮ್ಮನೇಲಿ ನಮ್ಮ ಯಜಮಾನ್ರಿಗೆ ಹೇಳ್ತೀನಿ, ಬಟ್ ಅವ್ರಿಗೂ ಅದೇನೋ ಸಮಾಧಾನ ಅನ್ಸೋದಿಲ್ಲ. ಏ ಬೇಡ ಕಣೆ, ಈ ಟೈಮಲ್ಲಿ ಪೂಜೆ ಬೇಡ ಬೇಡ ಅಂತ. ನೋಡಿ ಫೋಟೋಗಳಲ್ಲಿ ನೀವು ಅಬ್ಸರ್ವ್ ಮಾಡಿ, ನಾನು ಹೇಳೋದು ಬೇಡ, ನೀವೇ ಅಬ್ಸರ್ವ್ ಮಾಡಿ. ಒಂದು ಫೋಟೋಲಾದರೂ ಕಳೆ ಅಂತ ಏನಾದರೂ ಇದೆಯಾ? ಹ್ಞೂ ಯಾರಿಗಾದರೂ ಏನಾದರೂ ಹೇಳೋಕ್ಕಿದ್ರೆ ಕಮೆಂಟ್ ಮಾಡಿ. ಅದೇ ಇವಾಗ ನೋಡಿ, ಇಷ್ಟು ಡಲ್ಲಾಗಿರೋ ಈ ಇದು ನಾನು ಇದ್ರ ಫೋಟೋನೂ ತೊಗೊಳಲ್ಲ. ಯಾಕಂದರೆ ನನ್ನ ಆರಾಧ್ಯ ದೈವರನ್ನು ನಂಗೆ ಹಿಂಗೆ ನೋಡೋಕ್ಕೆ ಇಷ್ಟ ಆಗಲ್ಲ. ಯಾವಾಗಲೂ ಆ ಮುಖದಲ್ಲೊಂದು ಕಳೆ ಇರುತ್ತೆ ಗೊತ್ತಾ. ಇವಾಗ ನೋಡಿ ನೀವು ಈ ಥರ ಏನು ಸ್ ಒಂಥರ ಕಳೆನೇ ಇಲ್ಲ. ಅದೇ ಇವಾಗ ಇದೆಲ್ಲ ಕ್ಲೀನ್ ಮಾಡಿ ನಾಳೆ ಪೂಜೆ ಮಾಡ್ತೀನಿ ನೋಡಿ. ಹ್ಞೂ ನಾಳೆ ಅಮಾವಾಸ್ಯೆ, ಗುರುವಾರ, ರಾಯರ ವಾರ ಎಕ್ಸ್ಪೆಷಲಿ. ಸೊ ನಾಳೆ ಮತ್ತೆ ಈ ವಿಡಿಯೋ ನೋಡಿದವರು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ ನಾಳೆ ವಿಡಿಯೋ ನೋಡಿ ನೀವು. ಇದೇ ದೇವ್ರ ಮನೇಲಿ ಎಷ್ಟು ಚಂದ ಕಳೆ ಇರುತ್ತೆ ಅಂತ ಹೇಳಿ, ಓಕೆನಾ? ಇದಕ್ಕಿಂತ ನಾನು ಇನ್ನೇನೂ ಹೇಳೋಕ್ಕಾಗೋದಿಲ್ಲ. ಸೊ ಈಗ ಇದೆಲ್ಲ ಕ್ಲೀನ್ ಮಾಡಿ ಫೋಟೋಸ್ಗೆಲ್ಲ ಒರೆಸಿ ಎಲ್ಲ ಇವಾಗ ಜಸ್ಟ್ ತೊಳೆದಿಡ್ತೀನಿ. ಸೊ ಬೆಳಗ್ಗೆನೇ ಫೋಟೋಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಕ್ಲೀನಾಗಿ ಡೆಕೋರೇಟ್ ಮಾಡಿ ಅಲಂಕಾರ ಮಾಡಿ ನಾನು ಸ್ವಲ್ಪ ಅಲಂಕಾರ ಮಾಡಿಕೊಂಡು ನಾಳೆ ಹಬ್ಬ ಆಚರಿಸೋಣ, ಓಕೆನಾ? ಸೊ ನೋಡ್ತಾ ಹೋಗಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ನನ್ನ ಡೇ ಈವ್ನಿಂಗ್ವರೆಗೂ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಫಸ್ಟಿಗೆ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ತೊಳ್ಕೊಬಿಡ್ತೀನಿ, ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡೆ. ಆ್ಯಸ್ ಯೂಶುವಲ್ ನೀವೆಲ್ಲ ಹೇಗೆ ತೊಳಿತೀರೋ ಅದೇ ಥರನೇ ಸ್ವಲ್ಪ ಹುಣಸೆಹಣ್ಣಲ್ಲಿ ಫಸ್ಟಿಗೆ ಎಲ್ಲ ಪಾತ್ರೆನೂ ಉಜ್ಕೊಬಿಟ್ಟು ಅದಾದಮೇಲೆ ಸಬೀನಾನ ಒರೆಸ್ಕೊಂಡು, ಅಂದರೆ ಸಬೀನಾದಲ್ಲಿ ಹೊಸದೊಂದು, ಅಂದರೆ ಪಾತ್ರೆ ಎಲ್ಲ ತೊಳಿದೇ ಇರೋವಂಥ ಹೊಸದೊಂದು ಸ್ಕ್ರಬ್ಬಲ್ಲಿ ನೀಟಾಗಿ ಅದನ್ನು ತೊಳ್ಕೊಬೇಕು. ಸೊ ಇದು ಆಗಲ್ಲ ಅನ್ನೋರು ನಿಂಬೆಹಣ್ಣು, ಅರಿಶಿನ,
ಮೊಸರು ಅದು ಹಾಕಿ ಅದನ್ನು ಕ್ಲೀನ್ ಮಾಡ್ತಾರೆ. ಬಟ್ ಅದಕ್ಕಿಂತ ನನಗೆ ನ್ಯಾಚುರಲಾಗಿ ಅವಾಗಿನ ಕಾಲದಲ್ಲೆಲ್ಲ ನಮ್ಮ ಅಮ್ಮವರೆಲ್ಲ ಹೇಗೆ ಮಾಡ್ತಾಯಿದ್ರು ನಂಗೆ ಅದೇ ಥರ ಇಷ್ಟ, ನಾನು ಅದೇ ಥರನೇ ಕ್ಲೀನನ್ನು ಮಾಡ್ಕೋತೀನಿ. ಆ್ಯಂಡ್ ಇವತ್ತು ಒಂದೊಳ್ಳೆ ಟಿಪ್ಪು ಸಹ ಶೇರ್ ಮಾಡ್ತಾಯಿದ್ದೀನಿ. ಬಹಳಷ್ಟು ಜನಕ್ಕೆ ಇದು ಯೂಸ್ ಆಗ್ಬೋದು ಅಂತಲೂ ಅನ್ಕೋತಾ ಇದ್ದೀನಿ. ಏನಪ್ಪ ಆ ಟಿಪ್ ಅಂತ ಅಂದರೆ, ಯೂಶ್ವಲಿ ನಾವೇನು ಮಾಡ್ತೀವಿ, ಅಮಾವಾಸ್ಯೆ ಹುಣ್ಣಿಮೆಗೆ ಆ್ಯಸ್ ಯೂಶ್ವಲ್ ಮನೇಲಿ ಪೂಜೆ ಮಾಡ್ತೀವಿ, ನಾರ್ಮಲಾಗಿ ಹಾಗೆಯೇ ಕೆಲಸಗಳು ಕಾರ್ಯಗಳು ನಡೀತಾ ಇರುತ್ತೆ. ಆದರೆ ಅಮಾವಾಸ್ಯೆ ದಿನ ನೀವು ಈ ಒಂದು ಕೆಲಸವನ್ನು ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಮೇಲೆ ಯಾರದೇ ಕೆಟ್ಟ ದೃಷ್ಟಿ ಬಿದ್ದಿದ್ರೂ ಆ ಕೆಟ್ಟ ದೃಷ್ಟಿ ನಮ್ಮನ್ನು ಬಿಟ್ಟು ದೂರ ಹೋಗುತ್ತೆ ಅಂತ ಹೇಳ್ತಾರೆ. ಇನ್ನು ಎಕ್ಸ್ಪೆಷಲಿ ನಾಳೆ ಭೀಮನ ಅಮಾವಾಸ್ಯೆ ಇದೆ. ಸೊ ಎಲ್ಲರೂ ಗಂಡಂದ್ರ ಪಾದಪೂಜೆ ಮಾಡಿ. ಗಂಡಂದ್ರ ಪಾದಪೂಜೆ ಯಾಕೆ ಮಾಡಬೇಕು ಅಂತ ಹೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ನಾನು ಪಾದಪೂಜೆ ಮಾಡ್ತೀನಲ್ವಾ. ಸೊ ಹಾಗೆಯೇ ಅದರ ಒಂದು ಏನಂತೀವಿ ಮಹತ್ವ ಏನು ಅದೇನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಆಲ್ಮೋಸ್ಟ್ ಒಂದು ಟೆನ್ಗೆಲ್ಲ ರೀಚ್ ಆಗುತ್ತೆ. ಸೊ ಇವತ್ತು ಸಾಯಂಕಾಲ ತಪ್ಪದೆ ಮನೆಗೆ ದೃಷ್ಟಿಯನ್ನು ತಗೊಳ್ಳಿ. ಕೆಟ್ಟ ದೃಷ್ಟಿಗಳು ಬಿದ್ದಿರ್ತವೆ. ಒಳ್ಳೆಯವ್ರಿಗೆ ಕಾಲ ಇಲ್ವಲ್ಲ ಫ್ರೆಂಡ್ಸು. ಒಳ್ಳೆಯವರು ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ನಮ್ಮ ಮನೆಯನ್ನು ನಾವು ಜಾಗ್ರತೆಯಿಂದ ಇಟ್ಕೋಬೇಕಾಗತ್ತೆ. ಕೆಟ್ಟವರ ಕಣ್ಣು ದೃಷ್ಟಿ ನಮ್ಮ ಮೇಲೆ ಬೀಳದೆ ಇರಬೇಕು ಅಂತಂದರೆ ಅಮಾವಾಸ್ಯೆ ದಿನ ಮನೆಗೆ ದೃಷ್ಟಿ ಅನ್ನೋದನ್ನು ತೆಗಿಬೇಕಾಗತ್ತೆ. ಹಾಗೆಯೇ ಮನೆಗೆ ದೃಷ್ಟಿ ತೆಗಿಯೋದಲ್ದೇ ದೇವ್ರುಗಳಿಗೂ ಸಹ ದೃಷ್ಟಿಯನ್ನು ತೆಗಿಬೇಕಾಗತ್ತೆ. ದೇವರಿಗೆ ದೃಷ್ಟಿ ತೆಗಿಬೇಕು ಅಂದರೆ ಆ್ಯಸ್ ಯೂಶುವಲ್ ಕೆಂಪಾರತಿ ಮಾಡಿ ಅದರಲ್ಲಿ ಎರಡು ಕರ್ಪೂರ, ಒಂದು ವೀಳ್ಯದೆಲೆ ಮೇಲೆ ಕರ್ಪೂರ ಇಟ್ಟು ಎರಡು ಜೋಡಿ ಕರ್ಪೂರನೇ ತಗೊಳ್ಳಿ, ಸಿಂಗಲ್ ಕರ್ಪೂರ ತಗೋಬೇಡಿ. ಸೊ ಅದಾದಮೇಲೆ ದೇವರಿಗೆ ನೀಟಾಗಿ ಆರತಿಯನ್ನು ಬೆಳಗಿ, ಅದಾದಮೇಲೆ ಯಾರು ಓಡಾಡದೇ ಇರುವಂತಹ ಯಾವುದಾದ್ರೂ ಗಿಡದ ಕೆಳಗಡೆ ಬುಡಕ್ಕೆ ಚೆಲ್ಲಬೇಕಾಗತ್ತೆ. ಸೊ ಆ ಥರ ಮಾಡೋದ್ರಿಂದ ನಮ್ಮ ದೇವರಿಗೆ ಏನಾದರೂ ದೃಷ್ಟಿ ಕಣ್ದೃಷ್ಟಿ ಆಗಿದ್ದರೆ, ಈಗ ನಾವು ವಿಡಿಯೋದಲ್ಲೆಲ್ಲ ಶೇರ್ ಮಾಡಿರ್ತೀವಿ. ಸೊ ಎಲ್ಲರೂ ಒಳ್ಳೆ ದೃಷ್ಟಿಯಿಂದನೇ ವಿಡಿಯೋ ನೋಡ್ತಾರಾ? ಡೆಫಿನೆಟ್ಲಿ ಇಲ್ಲ. ಸೊ ಕೆಲವೊಬ್ಬರು ಹೊಟ್ಟೆ ಕಿಂಜಿ ಹೊಟ್ಟೆ ಕಿಚ್ಚಿಂದನೂ ವಿಡಿಯೋನ ನೋಡ್ತಾರೆ. ಸೊ ಆವಾಗ ನಮ್ಮ ದೇವ್ರುಗಳಿಗೂ ಸಹ ದೃಷ್ಟಿ ಅನ್ನೋದು ಆಗತ್ತೆ. ಸೊ ಅದಕ್ಕೆ ನಾಳೆ ಅಮಾವಾಸ್ಯೆ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡಿ. ಯಾವ ತಪ್ಪುಗಳನ್ನು ಮಾಡಬೇಡಿ ಅಂತ ಅಂದರೆ, ಯಾರಾದರೂ ಮನೆ ಹತ್ರ ಬಂದಾಗ ಅಮಾವಾಸ್ಯೆ ದಿನ ಎಕ್ಸ್ಪೆಷಲಿ ದಾನಗಳನ್ನು ಮಾಡೋದು. ದಾನಗಳಲ್ಲೂ ಅಷ್ಟೇ ಉಪ್ಪು, ಹಾಲು, ಸಾಸಿವೆ ಈ ಥರದ್ದೆಲ್ಲನೂ ಅಮಾವಾಸ್ಯೆ ದಿನ ದಾನ ಮಾಡಲೇಬೇಡಿ. ನಾರ್ಮಲ್ ದಿನಗಳಲ್ಲಿ ಯಾರಾದರೂ ಮನೆ ಹತ್ರ ಕಷ್ಟ ಅಂತ ಬಂದಾಗ ನೀವು ಕೊಡ್ಬೋದು. ಆದರೆ ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಮನೆಯಿಂದ ಒಂದು ಸಾಸಿವೆ ಕಾಳು ಸಹ ಮನೆಯಿಂದ ಹೊರಗಡೆ ಹೋಗದೇ ಇರೋ ಥರ ನೋಡ್ಕೋಬೇಕಾಗತ್ತೆ. ಸೊ ನಾನು ಅಷ್ಟೇ ಬರಬೇಕಾದ್ರೇ ನಾನು ಸ್ವಲ್ಪ ತೊಗೊಬರ್ಬೇಕಿತ್ತು, ಬಟ್ ಆಗಲಿಲ್ಲ. ಸೊ ಈವ್ನಿಂಗ್ ಅವ್ರಿಗೆ ಕಾಲ್ ಮಾಡಿ ಅವ್ರಿಗೆ ತೊಗೊಬರೋಕ್ಕೆ ಕೇಳಿದೆ. ಅಂದರೆ ಕಳಶಕ್ಕೆ ತೆಂಗಿನಕಾಯಿ, ಹೂವು, ನಿಂಬೆಹಣ್ಣು, ಸ್ವಲ್ಪ ಪರ್ಯಂತ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಪಪ್ಪಾಯ, ಇನ್ನು ಪೂಜೆಗೆ ಬಾಳೆಹಣ್ಣು ಇವೆಲ್ಲನೂ ಪಾಪ ಅವರೇ ತೊಗೊಂಡು ಬಂದರು. ಅದಾದಮೇಲೆ ಸೊ ನಾನೇನಾದರೂ ಈ ಥರ ಹೇಳಿದಾಗ ಆನ್ the way ಬರಬೇಕಾದ್ರೆ ಯಾವುದಾದ್ರೂ ತರಕಾರಿ ಫ್ರೆಶ್ಶಾಗಿ ಕಾಣಿಸ್ತು ಅಂದರೆ ಅದನ್ನು ಸಹ ತಗೊಬರ್ತಾರೆ. ಸೊ ನಮ್ಮ ಮನೇಲಿ ಆಲ್ ಟೈಮ್ ಫೇವ್ರೆಟ್, ನಮ್ಮ ಮನೇಲಿ ಯಾವುದಾದ್ರೂ ಒಂದು ತರಕಾರಿ ಸ್ಟಾಕ್ ಇರುತ್ತೆ ಅಂದರೆ ಅದು ಹೀರೆಕಾಯಿ ಆಗಿರುತ್ತೆ. ಸೊ ಖಾರಕ್ಕೆ ಅಥವಾ ಬಜ್ಜಿಗೋ ಸಾಂಬಾರಿಗೋ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಸೊ ನಮ್ಮ ಮನೆಯಲ್ಲಿ ಫೇವ್ರೆಟ್ ತರಕಾರಿ ಅಂದರೆ ಇದು ಹೀರೆಕಾಯಿ ಅಂತಲೇ ಹೇಳ್ಬೋದು. ಸೊ ಇನ್ನು ಇವತ್ತು ಲಾಸ್ಟ್ ಫ್ರೆಂಡ್ಸ್, ಇನ್ನು ನಾನ್ ವೆಜ್ ಎಗ್ ಅದೆಲ್ಲ ತಿನ್ನೋ ಹಾಗಿಲ್ಲ. ಸೊ ಅದಕ್ಕೆ ಅಂತ ಹೇಳಿ ಇವತ್ತು ಆಮ್ಲೆಟ್ಟು, ಎಗ್ ಪಫ್ ಎಲ್ಲ ತಂದಿದ್ರು. ಆಮ್ಲೆಟ್ ನಾನು ಹಾಕ್ಕೊಟ್ಟೆ, ಎಗ್ ಪಫ್ ಸಹ ತೊಗೊಂಬಂದಿದ್ರು. ಸೊ ಇನ್ನು ಇವತ್ತಿಗೆ ಕೊನೆ, ಆಷಾಢ ಮಾಸ ಇನ್ನು ಶುರುವಾಗತ್ತೆ. ಆಷಾಢದಿಂದ ನೆಕ್ಸ್ಟ್ ಬರೋ ಅಮಾವಾಸ್ಯೆವರೆಗೂ ನಾವು ನಾನ್ ವೆಜ್ಜನ್ನು ತಿನ್ನೋ ಹಾಗಿಲ್ಲ. ಸೊ ಹಾಗಾಗಿ ಇವತ್ತು ಕೊನೆ ದಿನ ಅಲ್ವಾ, ಹೇಗಿದ್ದು ದ್ರೇವ್ ದೇವ್ರದ್ದು ಪಾತ್ರೆ ಎಲ್ಲ ನೀಟಾಗಿ ತೊಳೆದು ದೇವ್ರ ಮನೆ ಬಾಗಿಲಾಕಿದ್ದೆ. ಸರಿ ಇವತ್ತು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಡಬಲ್ ಎಗ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ ಎಲ್ಲ ಹಾಕಿ ಮಾಡೋದಕ್ಕಿಂತ ಏನೂ ಹಾಕದೆ ಹಾಗೇ ಮಾಡ್ತೀವಲ್ಲ, ಅದು ತುಂಬ ಟೇಸ್ಟ್ ಆಗುತ್ತೆ. ಸೊ ಇನ್ನು ಕೊತ್ತಂಬರಿ ಸೊಪ್ಪು ಬೇಡ ಹಿಂಗೆ ಹಾಕೋಣ ಅಂತ ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಹಾಗೆಯೇ ಎಗ್ಗೆ ಸ್ವಲ್ಪ ಪೆಪ್ಪರು ಸ್ವಲ್ಪ ಉಪ್ಪನ್ನು ಹಾಕಿ ಬೀಟ್ ಮಾಡಿ ಡಬಲ್ ಎಗ್ದಿದು ಆಮ್ಲೆಟನ್ನು ಹಾಕಿದ್ದೀನಿ. ಸೊ ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಳ್ಳೋಣ, ಯಾಕಂದರೆ ಆಲ್ರೆಡಿ ನಮಗೆ ಫುಲ್ ಹೆವಿ ಆಗಿತ್ತು. ಸೊ ಹೇಗಿದ್ರು ಬೆಳಗ್ಗೆ ಸ್ವಲ್ಪ ರಸಮ್ ಇತ್ತು, ಅದಕ್ಕೇ ರೈಸ್ ಸಹ ಮಾಡ್ಕೊಂಡಿದ್ದೆ. Because ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಮತ್ತು ಕೆಲಸ ಜಾಸ್ತಿ ಇತ್ತು ಅಂತ ಹೇಳಿ ಈ ರೀತಿ ಡಿನ್ನರನ್ನು ಕಂಪ್ಲೀಟ್ ಮಾಡ್ಕೊಂಡ್ರಿ. ಸೊ ನೀವೆಲ್ಲ ನಿನ್ನೆ ಏನು ಮಾಡಿದ್ರಿ ಡಿನ್ನರ್ಗೆ ಕಮೆಂಟ್ ಮಾಡಿ. ಆಮೇಲೆ ಭೀಮನ ಅಮಾವಾಸ್ಯೆ ಹಬ್ಬದ ತಯಾರಿ ಹೇಗಿದೆ ಆ್ಯಂಡ್ ಭೀಮನ ಅಮಾವಾಸ್ಯೆ ನೀವೆಲ್ಲ ಸೆಲೆಬ್ರೇಟ್ ಮಾಡಿದ್ರಾ? ಆಲ್ಮೋಸ್ಟ್ ವೀಡಿಯೋ ಬರೋಷ್ಟೊತ್ತಿಗೆ ಎಲ್ಲರ ಮನೇಲೂ ಹಬ್ಬ ಆಗಿರುತ್ತೆ ಅಂತ ಅನ್ಕೋತೀನಿ. ಹಬ್ಬ ಎಲ್ಲ ಆಗಿದ್ದರೆ ಹಬ್ಬ ಹೇಗೆ ಮಾಡ್ಕೊಂಡ್ರೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನೂ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಮಾಹಿತಿಗಳನ್ನು ಅಪ್ಲೋಡ್ ಮಾಡ್ತೀನಿ, ವೀಡಿಯೋಗಳನ್ನು. ಯಾಕಂದರೆ ಇಷ್ಟು ದಿನ ಒಂದು ನ್ಯಾಯದ ಪರವಾಗಿ ಹೋರಾಡಿದ್ದಕ್ಕೆ ಒಳ್ಳೊಳ್ಳೆ ಗಿಫ್ಟ್ಗಳು ಸಿಗ್ತಾ ಇದೆ. It's okay, ನ್ಯಾಯದ ಪರ ನಿಂತವ್ರಿಗೆ ಇವೆಲ್ಲ ಸಾಮಾನ್ಯ. ಆದರೆ ಇದು ಎಲ್ಲಿಗೋಗು ಮುಟ್ಟಬೇಕೋ ಅಲ್ಲಿ ಮುಟ್ಟೇ ಮುಟ್ಟುತ್ತೆ. ತೋರಿಸ್ಕೊತಾ ಇಲ್ಲ ಜನ, ಆದರೆ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ನಡೀತಾ ಇದೆ. ಭಗವಂತನ ಇಚ್ಛೆ ಎಲ್ಲವೂ ಅಷ್ಟೇ. ಸೊ ನಾವೆಲ್ಲ ಇಲ್ಲಿ ನಿಮಿತ್ತ, ಅದನ್ನು ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು. ಸೊ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಶ್ರಾವಣ. ಶ್ರಾವಣದಲ್ಲಿ ನಿಜವಾಗ್ಲೂ ಶ್ರಾವಣನ ಉಪಯೋಗ ಮಾಡ್ಕೊಳ್ಳೋರಿಗೆ ಇದು ಅದೃಷ್ಟ ಅಂತ ಹೇಳ್ಬೋದು. ಯಾಕೆ ಅಂತ ಯಾರಿಗಾದ್ರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಮಾಡಿ, ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Lots of love.